ಬರೋಬ್ಬರಿ ಮೂವತ್ನಾಲ್ಕು ದಿನಗಳ ನಂತರ prajwal revanna ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ಜರ್ಮನಿಯಿಂದ ಬರ್ತಾ ಇದ್ದಾರೆ ಆರೋಪಿ prajwal revanna. ಇಡೀ ರಾಜ್ಯವೇ ತಿರುಗಿ ನೋಡ್ತಾ ಇದೆ prajwal ಬರುವಿಕೆಗಾಗಿ. ಮೂವತ್ನಾಲ್ಕು ದಿನ ಆಯಿತು ದೇಶ ಬಿಟ್ಟು ಪರಾರಿಯಾಗಿ ಅತ್ಯಾಚಾರ ಆರೋಪವನ್ನು ಹೊತ್ತಿರುವಂತಹ prajwal revanna ಬರ್ತಾ ಇದ್ದಾರೆ. Lufthansa Airlines L H seven six four ಅಲ್ಲಿ ಆ ಫ್ಲೈಟ್ನಲ್ಲಿ ಬರ್ತಾ ಇದ್ದಾರೆ. prajwal revanna ರಾಜ್ಯಕ್ಕೆ ಬರ್ತಿರುವಂತಹ ಹಿನ್ನೆಲೆ ಸರ್ಕಾರ ಕೂಡ ಫುಲ್ ಅಲರ್ಟ್ ಆಗಿದೆ. ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ಹಾಗೆ ಡಿಸಿಎಂ ಮಹತ್ವದ ಸಭೆ ನಡೆಸ್ತಾ ಇದ್ದಾರೆ. ಕಾವೇರಿ ನಿವಾಸದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ Siddaramaiah, D C M D K Shivakumar ಹಾಗೆ ಡಿಜಿ ಅಲೋಕ್ ಮೋಹನ್ ಇದ್ದಾರೆ. ಇಂಟೆಲಿಜೆನ್ಸ್ ಎಡಿಜಿಪಿ ಶರತ್ಚಂದ್ರ ಕೂಡ ಭಾಗಿಯಾಗಿದ್ದಾರೆ. ಬೆಂಗಳೂರು ಕಮಿಷನರ್ ದಯಾನಂದ್ ಕೂಡ ಇದ್ದಾರೆ. ಈ ಅಧಿಕಾರಿಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಕಾನೂನು ಕ್ರಮಗಳ ಬಗ್ಗೆ ಮಾಹಿತಿ ತೆಗೆದುಕೊಳ್ತಾ ಇದ್ದಾರೆ ಸಿಎಂ ಹಾಗೆ ಡಿ ಸಿ ಎಂ. ಯಾಕಂತ ಹೇಳಿದ್ರೆ ನಾಳೆ ಹೆಂಗಿರುತ್ತೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಈಗ prajwal revanna ಅವರಿಗೆ ಎಸ್ ಐ ಟಿ ಕಚೇರಿ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಮೆಡಿಕಲ್ ಚೆಕಪ್ಪು, ಕೋರ್ಟ್ಗೆ ಹಾಜರುಪಡಿಸೋದು, ಹೀಗೆ ಸಾಕಷ್ಟು ರೀತಿಯಾದಂತಹ ಕಾರ್ಯಾಚರಣೆಗಳು ನಾಳೆ ಇರ್ತವೆ. ಹಾಗಾಗಿ ಹೇಗೆಲ್ಲ ತಯಾರಿಯನ್ನು ಮಾಡ್ಕೋಬೇಕು. ಮತ್ತೆ ಪ್ರತಿಭಟನೆಗಳು, prajwal revanna ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಮಾಡಲಿಕ್ಕೆ ನೂರಾರು ಸಂಘಟನೆಗಳು ಕಾಯ್ತಾ ಇದ್ದಾವೆ ಬೆಂಗಳೂರಿನಲ್ಲಿ. ಹಾಗಾಗಿ ಸಿ ಐ ಡಿ ಕಚೇರಿ ಮುಂದೆ ಮತ್ತೆ ಅಲ್ಲಿ ಬಿಗಿ ಬಂದೋಬಸ್ತ್ ಆಗಿರ್ಬೋದು, ಜೊತೆಗೆ ಟ್ರಾಫಿಕ್ ಜಾಮನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದಾಗಿರ್ಬೋದು, ಕಾನೂನು ರೀತಿಯ ಕ್ರಮಗಳು ಯಾವ ರೀತಿ ಇರಬೇಕು ಅನ್ನೋದು, ಮತ್ತು ಸರ್ಕಾರಿ ಪರ ವಕೀಲರ ನೇಮಕದ ಬಗ್ಗೆ ಆಲ್ರೆಡಿ ನೇಮಕ ಆಗಿದ್ದಾರೆ ಎಸ್ ಐ ಟಿ ಪರ ವಕೀಲರು. ಆ ಒಂದು ಮುಂದಿನ ಕಾನೂನಾತ್ಮಕವಾದಂಥ ಪ್ರಕ್ರಿಯೆಗಳು ಹೇಗಿರುತ್ತೆ, ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕಾದಂಥ ಕ್ರಮಗಳೇನು, ಹೈ ಪ್ರೊಫೈಲ್ ಕೇಸ್ ಆಗಿರುವುದರಿಂದಾಗಿ ಬಹಳ ಸೂಕ್ಷ್ಮವಾದಂಥ ವಿಚಾರ, ಆ ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕಾಗಿದೆ. ಯಾಕಂದರೆ ರಾಜ್ಯ ಸರ್ಕಾರದ ಮೇಲೆ ಸಂತ್ರಸ್ತೆಯರು ನಂಬಿಕೆಯನ್ನು ಇಟ್ಟಿದ್ದಾರೆ. ರಾಜಕೀಯ ಏನೇ ಇರಬಹುದು, ಕೆಸರರ ಚಾಟ ಬೇಡ ನಮಗಿಲ್ಲಿ. ಅಲ್ಲಿ ನೊಂದಿರುವಂತಹ ಆ ಮಹಿಳೆಯರು, ಆ ಬೀದಿಗೆ ಬಂದಿರುವಂತಹ ಕುಟುಂಬಗಳಿಗೆ ಕಣ್ಣೀರು ಒರೆಸುವಂಥ ಕೆಲಸ ಸರ್ಕಾರದಿಂದ ಆಗಬೇಕಾಗಿದೆ. ಅದು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಹಾಗಾಗಿನೇ ಈಗ ಚರ್ಚೆ ನಡೀತಾ ಇದೆ. ಸಿ ಎಂ ಹಾಗೆ ಡಿ ಸಿ ಎಂ ಹಿರಿಯ ಅಧಿಕಾರಿಗಳ ಜೊತೆಗೆ ಸಭೆಯನ್ನು ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅಂದರೆ ನಾಳೆ ಓವರಾಲ್ ಹೇಗಿರಬೇಕು ಅಂಥೇಳಿ. ಜೊತೆಗೆ ಎಸ್ ಐ ಟಿ ಅವರು ಕೂಡ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅಂದರೆ ಈಗ ಡಿ ಜಿ ಆಗಿರ್ಬೋದು, ಮತ್ತು intelligence A D G P ಆಗಿರ್ಬೋದು, ಮತ್ತು ಕಮಿಷನರ್, ಇವರೆಲ್ಲರೂ ಕೂಡ ಈಗ ಎಸ್ ಐ ಟಿ ಅಧಿಕಾರಿಗಳಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಂಡಿದ್ದಾರೆ. ನಾಳೆ ಪ್ರೊಸೀಜರ್ಗಳು ಹೇಗಿರಬೇಕು, ಜೊತೆಗೆ ಆ ಕೋರ್ಟ್ಗೆ ಹಾಜರುಪಡಿಸುವಂಥ ಪ್ರಕ್ರಿಯೆಗಳು ಏನೆಲ್ಲ ಇರುತ್ತೆ, ಅಂದರೆ ಈಗ ಕಾನೂನಾತ್ಮಕವಾಗಿ ಏನೆಲ್ಲ ಮಾಡೋಕೆ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡಬೇಕು ಅನ್ನುವಂಥ ಸಲಹೆಗಳು ಈಗ ಚರ್ಚೆಯಲ್ಲಿ ಬರ್ತಾ ಇದೆ. ಅದರಲ್ಲೂ ಭದ್ರತೆ ಬಹಳ ಮುಖ್ಯವಾಗಿರುತ್ತೆ. ಇಲ್ಲಿ ಭಾರೀ ಪೊಲೀಸ್ ಸರ್ಪಗಾವಲಿನೊಂದಿಗೆ ಆರೋಪಿಯನ್ನು ಕೋರ್ಟ್ಗೆ ಹಾಜರುಪಡಿಸೋದು, ಕರ್ಕೊಂಬರೋದು, ಆಸ್ಪತ್ರೆ ಕರ್ಕೊಂಡೋಗೋದು, ಇದೆಲ್ಲ ನಾಳೆ ನಡೆಯುತ್ತೆ. ಜೊತೆಗೆ ಆತ ಇರುವಂತಹ ಈಗ ವಿಚಾರಣೆಗೆ ಆತನನ್ನು ಒಳಪಡಿಸ್ತಾರೆ, ಅದರ ಜೊತೆಗೆ ಮತ್ತೆ ಕಸ್ಟಡಿಗೆ ಕೊಟ್ಟರೆ ಹೇಗೆ ಅಲ್ಲಿ ಭದ್ರತೆಯನ್ನು ಜಾಸ್ತಿ ಮಾಡಬೇಕು, ಇದೆಲ್ಲದರ ಕುರಿತಾಗಿ ಈಗ ಚರ್ಚೆನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಜರ್ಮನಿಯಿಂದ ಆರೋಪಿ ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದಾರೆ. ರಾತ್ರಿ ಒಂದು ಮೂವತ್ತರ ನಂತರ ಅವರು ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿಯುವಂತಹ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಸರ್ಕಾರ ಕೂಡ ಈಗ ಅಲರ್ಟ್ ಆಗಿದೆ. ಸರ್ಕಾರಕ್ಕೆ ಇದು ಒಂದು ರೀತಿ ಸವಾಲಿನ ಪ್ರಶ್ನೆ. ಯಾಕಂತ ಹೇಳಿದ್ರೆ ಈಗ ಪ್ರಜ್ವಲ್ ರೇವಣ್ಣ ಆರೋಪಿ ಸ್ಥಾನದಲ್ಲಿದ್ದಾರೆ, ಕಾನೂನಾತ್ಮಕವಾಗಿ ಶಿಕ್ಷೆ ಆಗಲೇಬೇಕು ತಪ್ಪಿತಸ್ಥರಿಗೆ. ಎಸ್ ಐ ಟಿ ಯಾವ ರೀತಿಯಾದಂಥ ತನಿಖೆನ ಇಲ್ಲಿವರೆಗೂ ಮಾಡಿದೆ, ಈಗ ಪೊಲೀಸ್ ಅಧಿಕಾರಿಗಳ ಹತ್ರ ಏನೆಲ್ಲ ವರದಿ ಇದೆ, ಏ ಏನು ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ ಇವರು, ಏನು ರೆಡಿ ಮಾಡಿದ್ದಾರೆ ಇವರು, ಇದೆಲ್ಲದರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. Lufthansa airlines L H seven six ಫೋರ್ನಲ್ಲಿ ಆ ಫ್ಲೈಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಸಭೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಯಾಕಂತ ಹೇಳಿದ್ರೆ ಟೆನ್ಷನ್ ಆಗಿಬಿಟ್ಟಿದೆ ರಾಜ್ಯ ಸರ್ಕಾರಕ್ಕೂ ಕೂಡ. ಯಾಕಂತ ಹೇಳಿದ್ರೆ ಈ ಒಂದು ಪ್ರಕರಣ ಏನಿದೆ, ಇಲ್ಲಿ ಆ ಸಂತ್ರಸ್ತೆಯರನ್ನು ವಿಚಾರಣೆಗೆ ಒಳಪಡಿಸಿದ್ದು ದೊಡ್ಡ ಮಟ್ಟದ ಆಕ್ರೋಶ ಬರ್ತಾ ಇದೆ. ಸರ್ಕಾರ ಒಂದು ದಿಟ್ಟ ಹೆಜ್ಜೆ ನೆಡಬೇಕು, ಮಾದರಿ ಆಗಬೇಕು. ಅಂದರೆ ಅಲ್ಲಿ ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ಈ ರೀತಿ ಆಗಬಾರ್ದು. ಅಲ್ಲಿ ಆರೋಪಿ ಏನಾದರೂ ತಪ್ಪು ಮಾಡಿದ್ದೇ ನಿಜ ಆಯಿತು ಅಂತ ಹೇಳಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಸಂಧಾನ ಅಥವಾ ಯಾವುದೇ ಒಪ್ಪಂದಗಳು ಬೇಡ. ರಾಜ್ಯದ ಜನರ ನಂಬಿಕೆ ಕೂಡ ಅದೇ ಇದೆ. ಕಾನೂನಾತ್ಮಕವಾಗಿ ಹೋರಾಟ ಮಾಡಬಹುದು ಪ್ರಜ್ವಲ್ ರೇವಣ್ಣ ಅವರು, ಅದಕ್ಕೆ ರೆಡಿಯಾಗಿ ಬರ್ತಾ ಇದ್ದಾರೆ. ಆದರೆ ಸರ್ಕಾರದ ಪಾತ್ರ ಅಷ್ಟೇ ಮುಖ್ಯವಾಗಿದೆ. ಈಗ ಸಣ್ಣ ಪುಟ್ಟ ಕೇಸಲ್ಲ ಇದು. ಅಲ್ಲಿ ಸಾಕಷ್ಟು ಮಹಿಳೆಯರ ವಿಡಿಯೋ ಲೀಕ್ ಆಗಿ ಅವರ ಮಾನ ಮರ್ಯಾದೆ ಹೋಗಿ ಸಾಯುವಂಥ ಹಂತಕ್ಕೆ ತಲುಪಿರುವಂಥ ಪ್ರಕರಣ ಇದು. ಹಾಗಾಗಿನೇ ಇದೊಂದು ರೀತಿ ಇತಿಹಾಸ ಆಗಬೇಕು, ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಇಡೀ ರಾಜ್ಯಾದ್ಯಂತ ಒತ್ತಾಯಗಳು ಕೇಳಿ ಬರ್ತಾ ಇದ್ದಾವೆ. ಸಾಕಷ್ಟು ಸಂಘಟನೆಗಳು ಕೂಡ ಈಗ ನಾಳೆ ಸಿ ಐ ಡಿ ಕಚೇರಿ ಮುಂದೆ ಪ್ರತಿಭಟನೆಯನ್ನು ನಡೆಸೋಕೆ ನಿರ್ಧಾರವನ್ನು ಮಾಡಿದ್ದಾವೆ. ಅದರಲ್ಲೂ ಸಾಕಷ್ಟು ಮಹಿಳಾ ಸಂಘಟನೆಗಳು ಮುಂದೆ ಬಂದಿದ್ದಾವೆ. ಅದೆಲ್ಲವನ್ನ ಹೇಗೆ ಕಂಟ್ರೋಲ್ ಮಾಡಬೇಕು, ಜೊತೆಗೆ ಸರ್ಕಾರಿ ಪರ ವಕೀಲರು ಅಂದರೆ ಎಸ್ ಐ ಟಿ ವಕೀಲರು ಯಾವ ರೀತಿಯಾಗಿ ಇಲ್ಲಿ ವಾದ ಮಂಡನೆ ಮಾಡಬೇಕು. ಯಾಕೆಂದರೆ ಪ್ರಜ್ವಲ್ ರೇವಣ್ಣ ಈಗಾಗಲೇ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ದಾರೆ, ಅಲ್ಲಿ ಕುತ್ಕೊಂಡೆ. ಅದರದ್ದು ವಿಚಾರಣೆ ನಾಳೆ ಬರುತ್ತೆ, ಕೈಗೆತ್ತಿಕೊಳ್ಳುತ್ತೆ ಕೋರ್ಟು.
ಹಾಗಾಗಿನೇ ಈಗ ಆರೋಪಿ prajwal revanna ಅವ್ರಿಗೆ ಮುಂದೆ ಕಾನೂನಾತ್ಮಕವಾಗಿ ಹೇಗೆ ಸಂಕಷ್ಟವನ್ನು ತಂದಿಡಬಹುದು, ಅವರ ಪರವಾಗಿ ವಕೀಲರು ಯಾವುದೇ ವಾದವನ್ನು ಮಾಡಲಿ. ಇಲ್ಲಿ ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಎಲ್ ಎನ್ ಸ್ವಾಮಿ, prajwal ಬರ್ತಾ ಇದ್ದಾರೆ, ಅದರಲ್ಲೂ ಸರ್ಕಾರ ಅಲರ್ಟ್ ಆಗಿದೆ. ಸರ್ಕಾರಕ್ಕೂ ಕೂಡ ಒಂದು ರೀತಿ ಸವಾಲಿನ ಪ್ರಶ್ನೆ ಆಗೈತಿ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದಾಗಿ. ಸದ್ಯ ಅಧಿಕಾರಿಗಳಿಂದ ಏನೆಲ್ಲ ಮಾಹಿತಿನ ತೆಗೆದುಕೊಳ್ತಾ ಇದ್ದಾರೆ, ಏನೆಲ್ಲ ಸಲಹೆಗಳನ್ನ ಕೊಡಿ ಕೊಡಲಾಗ್ತಾ ಇದೆ ಈಗ?
ಪ್ರಭು, ಲೈಂಗಿಕ ಹಗರಣದಲ್ಲಿ ವಿದೇಶಕ್ಕೆ ಹಾರಿದಂತಹ prajwal revanna ಇವತ್ತು ಮಧ್ಯರಾತ್ರಿ ಮತ್ತೆ ದೇಶಕ್ಕೆ ವಾಪಸ್ ಆಗ್ತಾ ಇರೋದು. ಹಲವು ಕಾನೂನು ಕ್ರಮಗಳು ಹಾಗೂ ಸರ್ಕಾರದ ಒತ್ತಡ ಎಲ್ಲದರ ಮನವಿಗಳ ಬಳಿಕ prajwal revanna ಇವತ್ತು ದೇಶಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಸುಮಾರು ಮೂವತ್ತ ಎರಡು ದಿನ ಮೂವತ್ನಾಲ್ಕು ದಿನಗಳ ಕಾಲದ ನಂತರ ದೇಶಕ್ಕೆ ವಾಪಸ್ ಬರ್ತಾ ಇರೋದು. ಅಂದ್ರೆ ಈಗಾಗಲೇ ಪ್ರಕರಣದಲ್ಲಿ ಆರೋಪಿಯನ್ನಾಗಿ ಮಾಡಲಾಗಿದೆ. ಆ ಮುಂದಿನ ಕಾನೂನು ಯಾವ ರೀತಿ ಅವ್ರ ಮೇಲೆ ತಗೋಬೇಕು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಎಂಬ ಆ ವಿಚಾರದ ಮೇಲೆ ಈಗ ಸಿಎಂ ಹಾಗೂ ಡಿ ಸಿ ಎಂ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸಭೆಯನ್ನು ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ನಾ ಮಧ್ಯರಾತ್ರಿ ಏರ್ಪೋರ್ಟ್ಗೆ ಆಗಮನಿಸಿದ ಬಳಿಕ ಅವರನ್ನ ಬಂಧನ ಮಾಡಲಾಗುತ್ತೆ. ಬಂಧನ ನಂತರ ಯಾವ ರೀತಿ ಒಂದು ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಹಾಗೂ ಸರ್ಕಾರ ಯಾವ ರೀತಿ ಒಂದು ಎಚ್ಚೆತ್ತುಕೊಳ್ಬೇಕು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ಈಗ ಸಿಎಂ ಹಾಗೂ ಡಿ ಸಿ ಎಂ ಪ್ರತ್ಯೇಕವಾಗಿ ಒಂದು ಪಡಿತಾ ಇರುವಂಥದ್ದು. ಪ್ರಮುಖವಾಗಿ ಆ ಇಂಟೆಲಿಜೆನ್ಸಿ ಎ ಡಿ ಜಿ ಪಿ ಆದಂತಹ ಶರತ್ ಚಂದ್ರ ಹಾಗೂ ಆ ಡಿ ಜಿ ಪಿ ಆದಂತಹ ಡಿ ಜಿ ಆದಂತಹ ಅಲೋಕ್ ಮೋಹನ್ ಅವರು ಸಂಪೂರ್ಣವಾದಂತಹ ಎಲ್ಲ ರೀತಿಯ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಕರೆತ ಅವರ ಭಾರತಕ್ಕೆ ಬಂದ ರಾಜ್ಯಕ್ಕೆ ಬಂದಾದ್ಮೇಲೆ ಯಾವ ರೀತಿ ಅವರನ್ನ ಬಂಧನ ಮಾಡಬೇಕು, ಬಂಧನಕ್ಕೆ ಬೇಕಾದಂತಹ ಕಾನೂನು ಕ್ರಮಗಳು ಹಾಗೂ ಮುಂದೆ ಕಾನೂನಾತ್ಮಕ ಹೋರಾಟಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಯಾವ ವಿಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಪಡ್ತಾ ಇರೋದು. ಯಾಕಂದ್ರೆ ಸಾಕಷ್ಟು ಆ ಒಂದ್ ರೀತಿ ಸರ್ ಇಡೀ ಸರ್ಕಾರ ಇಡೀ ಆ ಕಾನೂನು ವ್ಯವಸ್ಥೆ ಸಂಬಂಧಪಟ್ಟ ಕಾನೂನು ವ್ಯವಸ್ಥೆಯೇ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲು ಮುಂದಾಗಿರುವಂಥದ್ದು. ಈಗಾಗಲೇ ಏರ್ಪೋರ್ಟ್ನಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಅಲ್ಲಿನ ಅಧಿಕಾರಿ ಏರ್ಪೋರ್ಟ್ನ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಆ ಮುಂದಿನ ಅಗತ್ಯತೆಗಳ ಬಗ್ಗೆ ಸಂಪೂರ್ಣವಾಗಿ ಒಂದು ಚರ್ಚೆ ನಡೆಸಿ ಸಭೆಗಳ ಮೇಲೆ ಸಭೆಯನ್ನ ಮಾಡಿಸ್ ಪಡಿತಾ ಇದ್ದಾರೆ, ಮಾಡ್ತಾ ಇರೋಂಥದ್ದು, ಅವರಿಂದ ಮಾಹಿತಿಗಳನ್ನ ಪಡ್ತಾ ಇರೋಂಥದ್ದು. ಅಂದ್ರೆ prajwal revanna ಬಂದಂತ ಸಂದರ್ಭದಲ್ಲಿ ಅವರ ಬಂಧನದ ನಂತರ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಝೀರೋ ಟ್ರಾಫಿಕ್ ಮಾಡಿ ಅವರನ್ನ ಆ ಸಿ I D ಏನು ಎಸ್ ಐ ಟಿ ಕಚೇರಿಗೆ ಕರೆತರಬೇಕಾಗುತ್ತೆ, ಅವರನ್ನು ವಿಚಾರಣೆಗೆ ಒಳಪಡಿಸಬೇಕಾಗುತ್ತೆ. ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮಗಳು ಹಾಗೂ ಈಗ ಯಾವ ರೀ ಹಂತದಲ್ಲಿದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ಯಾವೆಲ್ಲ ಒಂದು ಸೂಕ್ತ ಬಂದೋಬಸ್ತ್ ಹಾಗೂ ಭದ್ರತೆಗಳನ್ನು ತೆಗೆದುಕೊಳ್ಳಬೇಕು ಎಂಬ ಹಿನ್ನೆಲೆಯಲ್ಲಿ ಸಿಎಂ ಹಾಗೂ ಡಿ ಸಿ ಎಂ ಪ್ರತ್ಯೇಕವಾಗಿ ಮಾಹಿತಿಯನ್ನು ಪಡಿತಾ ಇರುವಂತದ್ದು. Prabhu.
Thank you L N Swamy ಮಾಹಿತಿಗಾಗಿ. ಮೂವತ್ನಾಲ್ಕು ದಿನಗಳಾದ ಮೇಲೆ prajwal revanna ಭಾರತಕ್ಕೆ ಬರ್ತಾ ಇದ್ದಾರೆ, ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಾರೆ. ಸರ್ಕಾರ ಸಿದ್ಧತೆಗಳನ್ನು ಏನು ಮಾಡಿಕೊಳ್ಬೇಕು, ಭದ್ರತೆ ಆಗಿರ್ಬೋದು ಮತ್ತು ಮುಂದಿನ ಕ್ರಮಗಳ ಬಗ್ಗೆ ಕೂಡ ಸಲಹೆಗಳನ್ನು ತೆಗೆದುಕೊಳ್ತಾ ಇದ್ದಾರೆ.